Kannada ogatugalu ಮತ್ತು ಉತ್ತರ. ಒಳ್ಳೆಯ ಕೋಳಿ ಮುಳ್ಳಲ್ಲಿ ಮೊಟ್ಟೆ ಇಕ್ಕಿದೆ. ಒಳ್ಳೆಯ ಕೋಳಿ ಮುಳ್ಳಲ್ಲಿ ಮೊಟ್ಟೆ ಇಕ್ಕಿದೆ. ಉತ್ತರ ನಿಂಬೆಹಣ್ಣು, ನಿಂಬೆಹಣ್ಣು. ಎರಡನೆಯ ಒಗಟು. ಹೊಕ್ಕುವಾಗ ಒಂದು, ಹೊರಟಾಗ ನೂರು. ಹೊಕ್ಕುವಾಗ ಒಂದು, ಹೊರಟಾಗ ನೂರು. ನಾನ್ಯಾರು? ಉತ್ತರ ಶ್ಯಾವಿಗೆ, ಶ್ಯಾವಿಗೆ. ಮೂರನೆಯ ಒಗಟು. ಜಲಜಾಕ್ಷಿಯ ಛತ್ರಿ ಎಷ್ಟು ಮಳೆ ಸುರಿದರೂ ನೆನೆಯದು. ಜಲಜಾಕ್ಷಿಯ ಛತ್ರಿ ಎಷ್ಟು ಮಳೆ ಸುರಿದರೂ ನೆನೆಯದು. ಉತ್ತರ ತಾವರೆ ಎಲೆ, ತಾವರೆ ಎಲೆ. ನಾಲ್ಕನೆಯ ಒಗಟು. ಕೈ ಇದ್ದವನಿಗೆ ಕಾಲು ಇರಲ್ಲ, ಕಾಲು ಇದ್ದವನಿಗೆ ಕೈ ಇರಲ್ಲ. ಕೈ ಇದ್ದವನಿಗೆ ಕಾಲು ಇರಲ್ಲ, ಕಾಲು ಇದ್ದವನಿಗೆ ಕೈ ಇರಲ್ಲ. ಪ್ಯಾಂಟ್ ಮತ್ತು ಅಂಗಿ, ಪ್ಯಾಂಟ್ ಮತ್ತು ಅಂಗಿ. ಐದನೆಯ ಒಗಟು. ನೆತ್ತಿಯಲ್ಲಿ ಉಣ್ಣುವುದು, ಸುತ್ತಲೂ ಸುರಿಸುವುದು, ಎತ್ತಿದರೆ ಹೋಳಾಗುವುದು. ನೆತ್ತಿಯಲ್ಲಿ ಉಣ್ಣುವುದು, ಸುತ್ತಲೂ ಸುರಿಸುವುದು, ಎತ್ತಿದರೆ ಹೋಳಾಗುವುದು. ಬೀಸುವ ಕಲ್ಲು, ಬೀಸುವ ಕಲ್ಲು. ಆರನೆಯ ಒಗಟು. ಅಂಕುಡೊಂಕಿನ ಮರ, ಕಚ್ಚಿದರೆ ಬಾಯಿಗೆ ಉಚ್ಚೆ ಹುಯ್ಯುವ ಮರ. ಅಂಕುಡೊಂಕಿನ ಮರ, ಕಚ್ಚಿದರೆ ಬಾಯಿಗೆ ಉಚ್ಚೆ ಹುಯ್ಯುವ ಮರ. ಉತ್ತರ ಕಬ್ಬು, ಕಬ್ಬು. ಏಳನೆಯ ಒಗಟು. ಅಪ್ಪ ಅಂದರೆ ಹೊಡಿತಿದೆ, ಅವ್ವ ಅಂದರೆ ಹೊಡೆದಿಲ್ಲ. ಅಪ್ಪ ಅಂದರೆ ಹೊಡಿತಿದೆ, ಅವ್ವ ಅಂದರೆ ಹೊಡೆದಿಲ್ಲ. ಉತ್ತರ ತುಟಿ, ತುಟಿ. ಎಂಟನೆಯ ಒಗಟು. ಮಡಿಸಿದರೆ ಮೊಗ್ಗು, ಬಿಡಿಸಿದರೆ ಹೂವು, ಪರಿಮಳ ಇಲ್ಲ, ವಾಸನೆ ಇಲ್ಲ. ಮಡಿಸಿದರೆ ಮೊಗ್ಗು, ಬಿಡಿಸಿದರೆ ಹೂವು, ಪರಿಮಳ ಇಲ್ಲ, ವಾಸನೆ ಇಲ್ಲ. ಛತ್ರಿ, ಛತ್ರಿ.
ಒಂಬತ್ತನೆಯ ಒಗಟು: ಅಡಿಕಂಬ ನಡು ಮಡಿಕೆ ಕಡೆ ಕುಡಿಕೆ ಮೇಲೆ ಹುಲ್ಲು. ಅಡಿಕಂಬ ನಡು ಮಡಿಕೆ ಕಡೆ ಕುಡಿಕೆ ಮೇಲೆ ಹುಲ್ಲು. ಉತ್ತರ ಮನುಷ್ಯ. ಮನುಷ್ಯ. ಹತ್ತನೆಯ ಒಗಟು: ತವರು ಮನೆಗೆ ಹೋಗುವಾಗ ಓಡೋಡಿ ಹೋಗುತ್ತಾಳೆ, ಗಂಡನ ಮನೆಗೆ ಹೋಗುವಾಗ ಕಣ್ಣೀರು ಸುರಿಸುತ್ತಾ ಹೋಗುತ್ತಾಳೆ. ತವರು ಮನೆಗೆ ಹೋಗುವಾಗ ಓಡೋಡಿ ಹೋಗುತ್ತಾಳೆ, ಗಂಡನ ಮನೆಗೆ ಹೋಗುವಾಗ ಕಣ್ಣೀರು ಸುರಿಸುತ್ತಾ ಹೋಗುತ್ತಾಳೆ. ಬಾವಿ ನೀರು ಸೇದುವುದು. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ.